ಮೊನ್ನೆ ನಡೆದ ಹುಬ್ಬಳ್ಳಿ ಗಲಭೆಯಲ್ಲಿ ಅಂಜಲಿಯ ಹತ್ಯೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರವು ಕಾನೂನು ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾಗಿ ಮಾನ್ಯ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಅಲ್ಲಿರುವ ದಲಿತ ದಕ್ಷ ಅಧಿಕಾರಿಗಳನ್ನು, ಡಿವೈಎಸ್ಪಿ ರಾಜೀವ್ ಸಾಹೇಬರನ್ನು ಮತ್ತು ತಳವಾರ್ ಸಾಹೇಬರಾದಂಥ ಡಿವೈಎಸ್ಪಿ ಸಾಹೇಬರನ್ನು ಅಮಾನತುಗೊಳಿಸಿ ದಲಿತ ವಿರೋಧ ರಾಜಕೀಯ ಚಟುವಟಿಕೆ ಮಾಡುವುದನ್ನು ನಾವೆಲ್ಲರೂ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಖಂಡನೆ ಮಾಡ್ತೇವೆ. ಕೂಡಲೇ ಸರ್ಕಾರ ತರಾತುರಿಯಲ್ಲಿ ಮಾಡಿದಂಥ ಅಮಾನತನ್ನು ಹಿಂಪಡೆದು ಮಾನ್ಯ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಅವರ ಅಮಾನತನ್ನು ಹಿಂಪಡೆದು ಅವರಿಗೆ ಯಾವ ಸ್ಥಾನದಲ್ಲಿ ಅಧಿಕಾರವಿತ್ತು ಆ ಜಾಗವನ್ನು ಅವರಿಗೆ ಮರಳಿ ಕೊಟ್ಟು ಈ ಒಂದು ಆದೇಶವನ್ನು ಸರಿಪಡಿಸದಿದ್ದರೆ ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟಿಸುತ್ತೇವೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಮಾದಿಗ ಸಂಘಟನೆಗಳ ಒಕ್ಕೂಟ ಜಮಖಂಡಿಯವರ ನೇತೃತ್ವದಲ್ಲಿ ನಡೆದ ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬಿಗರ್ ಎಂಬ ವಿದ್ಯಾರ್ಥಿನಿಯ ಹತ್ಯೆಗೆ ಸಂಬಂಧಿಸಿದಂತೆ ರಾಜೀವ್ ಎಂ DCP ಹಾಗೂ ವಿಜಯ್ ಕುಮಾರ್ ತಳವಾರ್ ಡಿವೈಎಸ್ಪಿ ಇವರ ಅಮಾನತನ್ನು ಖಂಡಿಸಿ ಇಂದು ಪ್ರತಿಭಟನೆ ಮಾಡುತ್ತಿದ್ದೇವೆ. ಈ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರವನ್ನು ತೀವ್ರವಾಗಿ ಖಂಡಿಸುತ್ತೇವೆ. ವಿನಾಕಾರಣ ದಕ್ಷ ದಲಿತ ಅಧಿಕಾರಿಗಳನ್ನು, ಇಬ್ಬರು ದಕ್ಷ ಅಧಿಕಾರಿಗಳನ್ನು ಅಮಾನತು ಮಾಡಿರುವುದು ಖೇದಕರ ಸಂಗತಿ. ಕಾಣದ ಕೈಗಳಿರ್ಬೋದು ಅಥವಾ ಪಟ್ಟಬದ್ಧ ಶಕ್ತಿಗಳ ಕೈವಾಡ ಇರ್ಬೋದು. ಅಂಥವರ ಮಾತಿಗೆ ಮರುಳಾಗಿ ಸನ್ಮಾನ್ಯ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಸಮುದಾಯದವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಇವರು ಗಣನೆಗೆ ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ ಅಮಾನತು ಮಾಡಿದ ಆದೇಶವನ್ನು ರದ್ದುಪಡಿಸಬೇಕು. ರದ್ದುಪಡಿಸಿ ಮರಳಿ ಮತ್ತೆ ಹುಬ್ಬಳ್ಳಿ ಧಾರವಾಡಕ್ಕೆ ನಿಯೋಜನೆಗೊಳಿಸಬೇಕು. ಇಲ್ಲದಿದ್ದರೆ ರಾಜ್ಯದ ತುಂಬೆಲ್ಲ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಮಾದಿಗ ಸಂಘಟನೆಗಳ ಒಕ್ಕೂಟದಲ್ಲಿ ರಾಜ್ಯವನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಇದು ಸರ್ಕಾರಕ್ಕೆ ನಾವು ಕೊಡುತ್ತಿರುವ ಎಚ್ಚರಿಕೆ. ಇದನ್ನು ಗೃಹ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಗಮನದಲ್ಲಿಟ್ಟುಕೊಂಡು ಮತ್ತೆ ಇನ್ನು ಒಂದು ವಾರದಲ್ಲಿ ಅವರ ಅಮಾನತು ಆದೇಶವನ್ನು ರದ್ದು ಮಾಡಿ ಪುನರ್ ಅಲ್ಲೇ ಹುಬ್ಬಳ್ಳಿಯಲ್ಲಿ ನಿಯೋಜನೆಗೊಳಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಬೇಕೇ ಬೇಕು. ಅಮಾನತು ಮಾಡಿದ ಅಧಿಕಾರಿಗಳು.
ಅಮಾನತು ಮಾಡಿದ ಅಧಿಕಾರಿಗಳನ್ನು, ಅಮಾನತು ಮಾಡಿದ ಅಧಿಕಾರಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು.
ಎಂ ರಾಜು ಅವರನ್ನು ಅಮಾನತುಗೊಳಿಸುವುದನ್ನು ಖಂಡಿಸಿ.
ಈ ಕಡೆ ನೋಡ್ರಿ, ಈ ಕಡೆ ಸರ್.
ಸ್ವಲ್ಪ ಈ ಕಡೆ ಬರ್ರಿ ಭಯ್ಯ, ನೀವೆಲ್ಲ ಮುಂದೆ ಬರ್ರಿ.
ಅಲ್ಲ, ಏನು ಸರ್, ಏನು ಸರ್?
ಆ ಕಡೆ ಹಿಂದೆ ಸರ್ಕೊಂಡು ನಿಂತು ಬಿಡ್ರಿ. ರೈಟ್.
ಸಂಘಟನೆ ಒಕ್ಕೂಟದಿಂದ ನಾವು ತೀವ್ರವಾಗಿ ಅದನ್ನು ಖಂಡಿಸುತ್ತೇವೆ. ಇವತ್ತು ಅಲ್ಲಿ ಇವತ್ತಿನ ಸರ್ಕಾರ ಅಮಾನತ್ ಮಾಡಬೇಕಾಗಿದ್ರೆ ಅವರಿಗೆ ಇವತ್ತು ದಲಿತ ಅಧಿಕಾರಿಗಳೇ ಸಿಕ್ಕರು. ಅಲ್ಲಿ ಕಮಿಷನರ್ ಅವರು ಒಂದು ಅಮಾನತ್ ಮಾಡಬೇಕಾಗಿದ್ರೆ ಅಲ್ಲಿ ಇನ್ನೂ ಅಧಿಕಾರಿಗಳಿದ್ರು, ಅವ್ರು ಮಾಡ್ಬೋದಾಗಿತ್ತು. ಬಿಟ್ರೆ ಕಮಿಷನರ್ ಇದ್ರು, ಅವ್ರು ಮಾಡ್ಬೋದಾಗಿತ್ತು. ಆದ್ರೆ ಅದು ಎಲ್ಲವನ್ನು ಬಿಟ್ಟು ಕೇವಲ ದಲಿತ ಅಧಿಕಾರಿಗಳೆಂಬ ಕಾರಣಕ್ಕೆ ಮಾತ್ರ ಅವರು ಅಮಾನತು ಮಾಡಿರುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲಿ ಪರಮೇಶ್ವರ್ ಅವರು ಹುಬ್ಬಳ್ಳಿಗೆ ಆಗಮಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಸಂಘಟನೆಗಳು ಅವರಿಗೆ ಒತ್ತಾಯ ಮಾಡಿ, ಯಾಕೆ ನೀವು ವಿನಾಕಾರಣವಾಗಿ ಅವರನ್ನ ಅಮಾನತು ಮಾಡ್ತೀರಿ ಅಂತ ಕೇಳಿದಾಗ, ನಾವು ತಪ್ಪು ಸಂದೇಶದಿಂದ ನಾವು ಅಮಾನತು ಮಾಡಿದ್ದೇವೆ, ಅದನ್ನು ಒಂದು ವಾರದಲ್ಲಿ ನಾವು ಸರಿಪಡಿಸ್ತೇವೆ ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಅವರು ಕ್ರಮ ಕೈಗೊಂಡಿಲ್ಲ. ಆದ್ರೆ ಇವತ್ತು ಅವ್ರ ಮಾಡ್ತಿರ್ತದನ್ನ ನಾವು ಇಡೀ ರಾಜ್ಯದಲ್ಲಿ ಅವ್ರು ಏನಾದರೂ ಅವ್ರನ್ನ ಹೊಳ್ಳಿ ಮರಳಿ ಹುಬ್ಳಿ ಧಾರವಾಡಕ್ಕೆ ನಿಯುಕ್ತಿಗೊಳಿಸಿದ್ರೆ ನಾವು ರಾಜ್ಯಾದ್ಯಂತ ಮಾದಿಗ ಸಂಘಟನೆಗಳು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥದನ್ನ ಎಚ್ಚರಿಕೆಯನ್ನು ನಾವು ಈಗ ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಬಂಧುಗಳೇ, ನಾ ಹೇಳ್ತಿರ್ತಕ್ಕಂಥದ್ದು ಇಷ್ಟೇ, ನಾವು ನಮ್ಮ ಅಧಿಕಾರಿಗಳನ್ನ ಅಮಾನತು ಮಾಡಿದ ನಂತರ ನಾವೇನಾದ್ರೂ ಹೋರಾಟ ಹಾಗೂ ಪ್ರತಿಭಟನೆ ಮಾಡದಿದ್ರೆ ಇವತ್ತಿನ ಸರ್ಕಾರ ಇದು ಕಣ್ಣು ತೆರೆಯೋದಿಲ್ಲ. ಅದಕ್ಕಾಗಿ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಲು ನಾವೆಲ್ಲರೂ ಬದ್ಧರಾಗಿರೋ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳಿಗೆ.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಶ್ರೀ ರಾಜೀವ್ ಎಂ, IPS, DCP, Dharwad Hubballi ಮಹಾನಗರ ಹಾಗೂ ಶ್ರೀ ವಿಜಯ್ ಕುಮಾರ್ ತಳವಾರ್, ಡಿವೈಎಸ್ಪಿ ಇವರ ಅಮಾನತು ಆದೇಶವನ್ನು ರದ್ದುಪಡಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದನ್ವಯ ತಮ್ಮಲ್ಲಿ ಜಮಖಂಡಿ ತಾಲೂಕಾ ಮಾದಿಗ ಸಂಘಟನೆಗಳ ಒಕ್ಕೂಟದ ಪರವಾಗಿ ಸಲ್ಲಿಸುವ ಮನವಿ ಈ ಕೆಳಗಿನಂತೆ ಇರುತ್ತದೆ. ಧಾರವಾಡ ಹುಬ್ಬಳ್ಳಿ ಮಹಾನಗರದಲ್ಲಿ ಅಂಜಲಿ ಅಂಬಿಗೇರ್ ಶ್ರೀ ರಾಜೀವ್ ಎಂ IPS ಹಾಗೂ ಶ್ರೀ ವಿಜಯಕುಮಾರ್ ತಳವಾರ್ ಡಿವೈಎಸ್ಪಿ, ಸಹಾಯಕ ಪೊಲೀಸ್ ಆಯುಕ್ತರು, ಕಾನೂನು ಸುವ್ಯವಸ್ಥೆ ಇವರನ್ನು ಕರ್ನಾಟಕ ಸರ್ಕಾರವು ಅಮಾನತು ಮಾಡಿರುವುದು ಖಂಡನೀಯ. ಒಬ್ಬ ದಲಿತ ದಕ್ಷ ಪೊಲೀಸ್ ಅಧಿಕಾರಿಯನ್ನು ವಿನಾಕಾರಣ ಯಾವುದೇ ತಪ್ಪು ಮಾಡದೇ ಇದ್ದರೂ ಕೂಡ ಉದ್ದೇಶಪೂರ್ವಕವಾಗಿ ಕುತಂತ್ರದಿಂದ ಜಾತಿವಾದಿ ಕಾಣದ ಕೈಗಳ ಒತ್ತಡಕ್ಕೆ ಮಣಿದು ದಲಿತ ಸಮುದಾಯದ ನಿಷ್ಠಾವಂತ ಅಧಿಕಾರಿಗಳನ್ನು ಬಲಿಪಶು ಮಾಡುವ ಉದ್ದೇಶದಿಂದ ಅಮಾನತುಗೊಳಿಸಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ನಿಜವಾಗಿಯೂ ತಪ್ಪು ಎಸಗಿದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸದೆ ದಕ್ಷ ಅಧಿಕಾರಿಗಳ ತೇಜೋವಧೆ ಮಾಡುವ ಉದ್ದೇಶದಿಂದ ಮತ್ತು ಸದರಿಯವರನ್ನು ಸಹಿಸದ ಪುಟ್ಟಭದ್ರ ಹಿತಾಸಕ್ತಿಗಳು ಪ್ರಚೋದನೆ ನೀಡಿ ಕಾನೂನು ಬಾಹಿರವಾಗಿ ಕ್ರಮ ಕೈಗೊಂಡಿರುವುದನ್ನು ತಾಲೂಕಾ ಮಾದಿಗ ಸಂಘಟನೆಗಳ ಒಕ್ಕೂಟ ಖಂಡಿಸುತ್ತದೆ. ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸೂಕ್ಷ್ಮವಾಗಿ ಗಮನಿಸಿ ಯಾವುದೇ ತಪ್ಪು ಮಾಡದೇ ಇರುವ ದಲಿತ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರುವುದನ್ನು ರದ್ದುಪಡಿಸಿ ಮತ್ತೆ ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ಮುಂದುವರಿಸಬೇಕು. ಒಂದು ವೇಳೆ ಅಮಾನತು ಮಾಡಿರುವ ಆದೇಶವನ್ನು ರದ್ದುಪಡಿಸದಿದ್ದರೆ ಕರ್ನಾಟಕ ಸರ್ಕಾರದ ವಿರುದ್ಧ ರಾಜ್ಯದ ಮಾದಿಗ ಸಮುದಾಯವು ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಆದ್ದರಿಂದ ಮಾನ್ಯ ಘನ ಸರ್ಕಾರ ತರಾತುರಿಯಲ್ಲಿ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳ ವಿರುದ್ಧ ಹೊರಡಿಸಿರುವ ಅಮಾನತು ಆದೇಶವನ್ನು ಹಿಂಪಡೆಯಬೇಕೆಂದು ಸಮಸ್ತ ಜಮಖಂಡಿ ಮಾದಿಗ ಸಂಘಟನೆಗಳ ಒಕ್ಕೂಟದ ಪರವಾಗಿ ಒತ್ತಾಯಿಸುತ್ತೇನೆ. ಇಂತಿ ತಮ್ಮ ವಿಶ್ವ.